ನಮಸ್ಕಾರ ನನ್ನವರೇ, ಕನಕ ಪ್ರಾಪರ್ಟಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಉಡುಪಿಯ ಹೃದಯ ಭಾಗದಲ್ಲಿರುವ ಹೊಚ್ಚ ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡಿದ ಟೂ ಬಿ ಎಚ್ ಕೆ ಅಪಾರ್ಟ್ಮೆಂಟನ್ನು ನಿಮಗೆ ತೋರಿಸಲಿಕ್ಕೆ ಹೊರಟಿದ್ದೇನೆ. ಫ್ಲ್ಯಾಟಿನ ಒಟ್ಟು ವಿಸ್ತೀರ್ಣ ಸಾವಿರದ ಐನೂರ ಹದಿನೆಂಟು ಸ್ಕ್ವೇರ್ ಫೀಟ್, ಕಂಪ್ಲೀಟ್ಲಿ ಸ್ಪೇಷಿಯಸ್. ಈಗ ನೀವು ನೋಡ್ತಿರೋದು ಎಂಟ್ರೆನ್ಸ್ ಮಾಡಿದಾಗೆ ಫ್ಲ್ಯಾಟಿನ hall cum dining room cum kitchen, completely spacious. ಎಲ್ಲ ವಾಟರ್ ಫೆಸಿಲಿಟೀಸ್, ಎಲೆಕ್ಟ್ರಿಕಲ್ ಕನೆಕ್ಷನ್ಸ್ ಎಲ್ಲ ಮಾಡಿ ಆಗಿದೆ. ರೆಟಿಕ್ಯುಲೇಟೆಡ್ ಗ್ಯಾಸ್ ಕನೆಕ್ಷನ್ ಕೆಳಗಿಂದ ಬರ್ತದೆ, ವೆಂಟಿಲೇಷನ್ ಉಂಟು. ಹಾಲಿಗೊಂದು ಮೇನ್ ಹಾಲ್ ಮತ್ತು ಇದಕ್ಕಂಥೇಳಿ ಒಳ್ಳೆ ಒಂದು ಬಾಲ್ಕನಿ ಇಟ್ಟಿದ್ದಾರೆ. ಅಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಇಡ್ಲಿಕ್ಕೆ ಅಂತೇಳಿ ಯೂನಿಟ್ ಮಾಡಿ ಕೊಟ್ಟಿದ್ದಾರೆ. ಇದು ಈ ಮನೆಯ ಕಾಮನ್ ವಾಶ್ರೂಮ್. ಮತ್ತು ಇದು ನಿಮ್ಮ ಟೂ ಬಿ ಎಚ್ ಕೆ ಇದು ಬೆಡ್ರೂಮ್ ವಿದೌಟ್ ವಾಶ್ರೂಮ್. ಮತ್ತು ಸೆಕೆಂಡ್ ಇದು ಬೆಡ್ರೂಮ್ ತುಂಬ ಚೆಂದ ಉಂಟು. ಇದು ಮಾಸ್ಟರ್ ಬೆಡ್ರೂಮ್. ಇಲ್ಲಿ ನಿಮಗೆ ಎರಡು ವಿಂಡೋಸ್, ಒಂದು ಅಟ್ಯಾಚ್ ಬಾತ್ರೂಮ್ ಮತ್ತೊಂದು ಕ್ಯೂಟ್ ಬಾಲ್ಕನಿ. ಫ್ಲ್ಯಾಟಿನ ಒಟ್ಟು ವಿಸ್ತೀರ್ಣ ಸಾವಿರದ ಐನೂರ ಹದಿನೆಂಟು ಸ್ಕ್ವೇರ್ ಫೀಟ್. ಫ್ಲ್ಯಾಟಿನ ಈಗಿನ ರೇಟ್ ಐದು ಸಾವಿರದ ಐನೂರು ಸ್ಕ್ವೇರ್ ರೂಪಾಯಿ ಪರ್ ಸ್ಕ್ವೇರ್ ಫೀಟಿಗೆ. ಹೊಸ ಹೊಸದಾಗಿ ಕನ್ಸ್ಟ್ರಕ್ಷನ್ ಮಾಡಿದ ಫ್ಲ್ಯಾಟ್, ಓ ಸಿ ಸಿಕ್ಕಿದೆ. ಯಾರ್ಯಾರಿಗೆ ಪ್ರಾಪರ್ಟಿಲಿ ಇಂಟ್ರೆಸ್ಟ್ ಉಂಟು ಕಾಲ್ ಮಾಡಿ eight zero five zero eight one double four double three. ಈ ಪ್ರಾಪರ್ಟಿ ಉಡುಪಿಯ ಹೃದಯ ಭಾಗದಲ್ಲಿದೆ. ಹಾಸ್ಪಿಟಲ್ ಆಗಲಿ, ಕಾಲೇಜ್ ಆಗಲಿ, ಮೆಡಿಕಲ್ ಇನ್ಸ್ಟಿಟ್ಯೂಷನ್ಸ್ ಆಗಲಿ, ಪಬ್ ಆಗಲಿ, ಮಾಲ್ ಆಗಲಿ, ಎಲ್ಲವೂ ಒಂದು ಕಿಲೋಮೀಟರ್ ರೇಡಿಯಸ್ ಒಳಗೆ ಬರ್ತದೆ. ಯಾರಿಗೆ ಇಂಟ್ರೆಸ್ಟ್ ಉಂಟು ಕಾಲ್ ಮಾಡಿ ಹೇಳಿದ ನಂಬರ್ಗೆ. ಮುಂದೆ ಸಿಗ್ತೀನಿ ಇನ್ನೊಂದು ವಿಡಿಯೋಂದಿಗೆ. Till then take care friends.